ಮೂಲತಃ ನಂದು ಕೃಷಿ ಕುಟುಂಬದಿಂದ ಬಂದಂಥವನೇ. ನನ್ನಲ್ಲಿ ಮೊದಲಿಂದನೂ ಮನೆಗಾಗಿ ಒಂದು ಎರಡು ಎಮ್ಮೆ ಹಸ ಇಟ್ಕೊಂಡು ನಾನು ಪಾಲನೆ ಮಾಡ್ತಿದ್ದೆ. ನಾನು ಮುಖ್ಯವಾಗಿ ದಾಳಿಂಬೆ ಬೆಳೆಯೋಕೆ ಹಿಡಿದೆ. ದಾಳಿಂಬೆ ಬೆಳೆಯೋಕೆ ಹಿಡಿದಾಗ ನಂದು ಸುಮಾರು 80 ಎಕರೆ ದಾಳಿಂಬೆ ತೋಟ ಇದೆ. ದಾಳಿಂಬೆ ತೋಟದಲ್ಲಿ ನಾವು ಕಳೆ ಔಷಧಿ ಸಿಂಪಡಣೆ ಏನೂ ಮಾಡಲ್ಲ. ಅದರಿಂದ ಹೆಚ್ಚಿನ ಹುಲ್ಲು ಬರ್ತಿತ್ತು. ಆ ಹುಲ್ಲನ್ನು ಕೊಯ್ದು ರಸ್ತೆಗೆ ಹಾಕ್ತಾಯಿದ್ವಿ. ಯಾಕೆ ರಸ್ತೆಗೆ ಹಾಕ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಅವಾಗ ಹರಿಯಾಣಗೆ ಹೋಗ್ಬಿಟ್ಟು ಮುರ್ರಾ ಎಮ್ಮೆಗಳು ಮತ್ತು HF ಹಸುಗಳು ತಗೊಂಬಂದು ಈಗ 1.5-2 ವರ್ಷದಿಂದ ಸಾಕ್ತಾಯಿದ್ದೀನಿ. ನಮ್ಮ ತೋಟದಲ್ಲಿ ಬರುವಂಥ ಹುಲ್ಲು ನಮ್ಗೆ 6 ತಿಂಗಳಿಗೆ ಹಸಿ ಹುಲ್ಲು ಸಿಗುತ್ತೆ. ಇನ್ನು 6 ತಿಂಗಳಿಗೆ ನಾನು ನೇಪಿಯರು ಮತ್ತು ಮುಸ್ಕಿನ ಜೋಳ ಬೆಳ್ಕೊಂಡು ಮತ್ತು ಸೈಲೇಜ್ ಮೇವು ತರಿಸ್ಕೊಂಡು ಮೇಯಿಸ್ತಾಯಿದ್ದೀನಿ. ಈಗ ಪ್ರತಿ ದಿನ 400ರಿಂದ 420, 450 ಲೀಟ್ರ್ ಹಾಲು ಇವಾಗ ಕ್ರಾಂತಿ ಸ್ವೀಟ್ ಹೌಸ್ ಅವ್ರಿಗೆ ನಾನು ಡೈರೆಕ್ಟ್ ಕೊಡ್ತಾ ಇಲ್ಲ. ಇದು ಎಚ್ ಕ್ರಾಸಲ್ಲಿ ಗೋಪಾಲ್ ನಾಯ್ಡು ಅನ್ನೋರು ಇದ್ದಾರೆ, ಅವ್ರ ಡೈರಿ ಅವ್ರು ಬಂದು ನಮ್ಮಲ್ಲಿ ತಗೊಂಡೋಗಿ ಕ್ರಾಂತಿ ಸ್ವೀಟ್ ಕೊಡ್ತಿದ್ದಾರೆ. ಇದು ನನಗೆ ಮುಖ್ಯ. ಇನ್ನೊಂದಂದರೆ ಹಾಲಿಂದ ಸಂಪಾದನೆ ಬರೋದಕ್ಕಿಂತ ಮುಖ್ಯ ಏನಂದರೆ ಗೊಬ್ಬರ. ನಂದು ಸುಮಾರು 120 ಎಕರೆ ಜಮೀನಲ್ಲಿ ವ್ಯವಸಾಯ ಮಾಡ್ತೀನಿ. 120 ಎಕರೆಯಲ್ಲಿ 80 ಎಕರೆ ದಾಳಿಂಬೆ ತೋಟ ಇದೆ, 15 ಎಕರೆ ಡ್ರ್ಯಾಗನ್ ಫ್ರೂಟ್ ಇದೆ, 5 ಎಕರೆ ದ್ರಾಕ್ಷಿ ತೋಟ ಇದೆ. ಇಷ್ಟಕ್ಕೆಲ್ಲ ಸುಮಾರು ಒಂದು 200 ಲಾರಿ ಲೋಡ್ ಗೊಬ್ಬರ ನಾನು ಕೊಂಡ್ಕೊಳ್ತಿದ್ದೆ. ಗೊಬ್ಬರ ಸೇವ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಈಗ ಪ್ರತಿದಿನ ಒಂದು ಟ್ರ್ಯಾಕ್ಟರ್ ಲೋಡ್ ಗೊಬ್ಬರ ನನ್ನಲ್ಲಿ ಉತ್ಪಾದನೆ ಆಗ್ತಿದೆ. ಗೊಬ್ಬರ ಒಂದು, ಮತ್ತು ನನ್ನಲ್ಲಿ ಹುಟ್ಟೋ ಹೆಣ್ಣು ಕರುಗಳು ಬ್ರೀಡ್ ಅಭಿವೃದ್ಧಿ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ನಾನೀಗ ಹೈನೋದ್ಯಮ ಮಾಡ್ತಾಯಿದ್ದೀನಿ. ಪ್ರತಿದಿನ ಈಗ 400ರಿಂದ 420, 450 ಲೀಟ್ರ್ ಕಳಿಸ್ಕೊಡ್ತಾಯಿದ್ದೀನಿ. ನನಗೆ ಹಾಲಲ್ಲೇನಂತ ಹೆಚ್ಚು ಬಂಡವಾಳ ಉಳಿತಾ ಇಲ್ಲ, ಆದರೂ ನನಗೆ ಹೆಣ್ಣು ಕರುಗಳು ಉಳಿತಾ ಇದ್ದಾವೆ, ಗೊಬ್ಬರ ಉಳಿತಾ ಇದೆ. ಅಂದರೆ ಒಂದು ಮನಸ್ಸಿಗೆ ನೆಮ್ಮದಿ. ಬೆಳಗ್ಗೆ ಸಾಯಂಕಾಲ ಒಂದು ಡ್ಯೂಟಿ ಕೆಲಸ, ಎಷ್ಟು ಹಾಲು ಕರೀತು, ಏನು ಮಾಡ್ತು, ಏನಾದ್ರು ನೋಡ್ಬೋದು, ಟೈಮ್ ಪಾಸ್ ಮಾಡ್ಬೋದು. ನನಗೆ ಟೈಮ್ ಕಳೆಯೋಕೆ ಇಷ್ಟ ಇಲ್ಲ. ದುಡ್ಡು ಬೇಕಾದ್ರೆ ಖರ್ಚು ಮಾಡ್ಬೋದು, ಟೈಮ್ ಕಳೆದೋಗಿ ಟೈಮ್ ಬರೋಲ್ಲ. ಅದರಿಂದ ಈ ರೀತಿ ವಿನಿಯೋಗ ಮಾಡಿಕೊಂಡು ಇಷ್ಟೆಲ್ಲ ವ್ಯವಸಾಯ ಮಾಡಿಸ್ತಾ ಇದ್ದೀನಿ. ಈಗ ಒಟ್ಟು 120 ಎಕರೆ ವ್ಯವಸಾಯ ಮಾಡ್ತಾಯಿದ್ದೀನಿ, ಒಂದು ಮಿನಿ ಡೈರಿ ನಡೆಸ್ತಾ ಇದ್ದೀನಿ. ನನಗೆ ಇದೆಲ್ಲ ನೋಡಿ ನನಗೆ ರಾಜ್ಯ ಮಟ್ಟದವರು ಕೃಷಿ ಪಂಡಿತ ಅವಾರ್ಡ್ ಕೊಟ್ಟಿದ್ದಾರೆ. ಮತ್ತು ಮೊನ್ನೆ ನವೆಂಬರು 1ನೇ ತಾರೀಕು ಸುವರ್ಣ ಸಂಭ್ರಮ ಪ್ರಶಸ್ತಿ ಕೊಟ್ಟಿದ್ದಾರೆ. ಈ ಸುವರ್ಣ ಸಂಭ್ರಮ ಪ್ರಶಸ್ತಿ ಕೊಟ್ಟಾಗ ನನಗೆ 1 ಲಕ್ಷ ರೂಪಾಯಿ ಸರ್ಕಾರದಿಂದ ಅನುದಾನ ಕೊಟ್ಟರು, ಬೆಂಬಲ ಇದು ಕೊಟ್ಟರು, ಪ್ರೋತ್ಸಾಹಧನ ಕೊಟ್ಟರು. ಈ ಪ್ರೋತ್ಸಾಹ ಧನ ನಾನು ನಮ್ಮ ಹಳ್ಳಿ ಮರಳುಕುಂಟೆ ಮತ್ತು ಕತ್ತರಗುಪ್ಪೆ ಈ ಪ್ರಾಥಮಿಕ ಶಾಲೆಗಳಿಗೆ ವಿದ್ಯಾರ್ಥಿಗಳಿಗೆ, ಈ ಮರಳುಕುಂಟೆ ಗ್ರಾಮದಲ್ಲಿ 3 ಕಂಪ್ಯೂಟ್ರು, ಕತ್ತರಗುಪ್ಪೆ ಗ್ರಾಮ 3 ಕಂಪ್ಯೂಟ್ರುಗಳು, ಇನ್ನೂ ಅದಕ್ಕೆ ಸ್ವಲ್ಪ 1 ಲಕ್ಷಕ್ಕೆ ಇನ್ನೂ ಬೆರೆಸಿ ಕಂಪ್ಯೂಟರ್ಗಳು ತರಿಸಿ ಇವಾಗ ವಿದ್ಯಾರ್ಜನೆ ಮಾಡೋಕ್ಕೆ ಅವ್ರಿಗೆ ವಿನಿಯೋಗ ಮಾಡ್ತಾಯಿದ್ದೀನಿ. ಆ ಹಣ ಅವ್ರಿಗೆ ಬಳಸ್ಕೊಳಕ್ಕೆ ಕೊಡ್ತಾಯಿದ್ದೀನಿ ಮಕ್ಕಳಿಗೆ. ಇದೇ ರೀತಿ ಶಾಲೆ ಅಭಿವೃದ್ಧಿಗೆ ಈಗ ಬ್ಯಾಂಡ್ ಸೆಟ್ ಬೇಕು ಅಂತ ಕೇಳಿದ್ರು ಶಾಲೆಯಲ್ಲಿ ಕೊಡಿಸ್ದೆ, ಮೈಕ್ ಬೇಕಂತ ಕೊಡಿಸ್ದೆ. ಈ ರೀತಿ ಪ್ರೋತ್ಸಾಹ ಮಾಡಿ ಓದೋ ವಿದ್ಯಾರ್ಥಿಗಳು ಮುಂದೆ ಬರಲಿ ಪ್ರೋತ್ಸಾಹ ಮಾಡಿ ಕೊಡ್ತಾಯಿದ್ದೀನಿ. ಆ ಹಣ ನಾನು ಬಳ್ಸೋಕೆ ಹೋಗಿಲ್ಲ, ಇನ್ನು ಅದಕ್ಕೆ ಎದುರಾಕಿ ಕಂಪ್ಯೂಟರ್ಗಳು ಕೊಟ್ಟು ವಿನಿಯೋಗ ಮಾಡಿದ್ದೀನಿ. ಈ ರೀತಿ ನನ್ನ ಕಾರ್ಯಚಟುವಟಿಕೆಗಳು ನಡೀತಾ ಇದೆ.
ಎಷ್ಟೇ.